ಎಣ್ಣೆ ಕುಡಿಯೋದ್ರಿಂದನೇ ತಾನೇ ನನ್ನ ರೌಡಿ ಬೇಬಿ ನನ್ನಿಂದ ದೂರ ಆಗಿದ್ದು, ಇನ್ಯಾವತ್ತೂ ಎಣ್ಣೆನ ಕುಡಿಯಲ್ಲ ಅಂತ ಹೇಳ್ಬಿಟ್ಟು ಶಂಕರ ಅಲ್ಲಿರೋ ಬಾಟ್ಲುಗಳನ್ನೆಲ್ಲ ತೆಗೆದು ತೆಗೆದು ಬಿಸಾಡ್ತಾ ಇರ್ತಾನೆ ಕೋಪದಲ್ಲಿ, ಭುವಿ ನನ್ನಿಂದ ದೂರ ಆಗ್ಬಿಟ್ಲಂತ. ಅಷ್ಟರಲ್ಲಿ ಆ ಕಡೆಯಿಂದ ಗೌರಿ ಫೋನ್ ಬರುತ್ತೆ. ಅಂದ್ರೆ ಭುವಿ ಫೋನ್ ಮಾಡ್ತಿದ್ದಲ್ಲ, ಆ ಫೋನಿಂದ ಫೋನ್ ಬರುತ್ತೆ. ಅದನ್ನ ನೋಡಿದ ತಕ್ಷಣನೇ ಅಗಳಪ್ಪ ಈಗ ತಾನೇ ಬಾಟ್ಲು ಎಸಿತಿದ್ದೆ, ಅಷ್ಟು ಬೇಗ ವೆಂಕಟೇಶ್ವರ ನನ್ಗೆ ವರ ಕೊಟ್ಬಿಟ್ನಾ ನೋಡ್ದ, ಎಣ್ಣೆ ಬಿಡ್ತೀನಿ ಅಂದಿದ ತಕ್ಷಣನೇ ರೌಡಿ ಬೇಬಿ ಫೋನ್ ಮಾಡ್ಬಿಟ್ಲು ಅಂತ ಹೇಳ್ಬಿಟ್ಟು ರೌಡಿ ಬೇಬಿ ರೌಡಿ ಬೇಬಿ ಫೋನ್ ಮಾಡ್ಬಿಟ್ಟ ಅಂತ ಹೇಳ್ಬಿಟ್ಟು ಮುತ್ತು ಕೊಡ್ತಾ ಇರ್ತಾನೆ. ಇನ್ನು ಈ ಕಡೆ ಆ ಕೋಳಿ ಮಲಗಿರ್ತಾನೆ. ಲೋ ಕೋಳಿ ಇಲ್ಲೋಡು ಇಲ್ಲೋಡು, ನನ್ನ ರೌಡಿ ಬೇಬಿ ಫೋನ್ ಮಾಡ್ತಾ ಇದ್ದಾಳೆ ಕಣೋ, ನಾನು ಎಣ್ಣೆ ಬಿಟ್ಬಿಟ್ಟೆ ಅಂತ ಅಂದ್ರೆ ಬಾಟ್ಲು ಎಸಿತಿದ್ದೆ, ಅಷ್ಟರಲ್ಲಿ ಫೋನ್ ಬಂದ್ಬಿಡ್ತು ಕಣೋ, ಇನ್ಯಾವತ್ತೂ ಎಣ್ಣೆ ಮುಟ್ಟಲ್ಲ ನಾನು ಅಂದಾಗ, ಹೌದೇನಣ್ಣ ಮತ್ತೆ ಫೋನ್ ಮಾಡ್ತಾ ಇದ್ದಾಳಲ್ಲ ರೌಡಿ ಬೇಬಿ ಅಂತ ಹೇಳ್ಬಿಟ್ಟು, ಸರಿ ಅಣ್ಣ ಇದೇ ಖುಷಿಲಿ ಕುಣಿದಾಡ್ಬಿಡೋಣ ಒಂದೆರಡು ಸ್ಟೆಪ್ ಅಂದಾಗ ಮತ್ತೆ ಕುಣಿಯೋಣ ಅಂತ ಹೇಳ್ಬಿಟ್ಟು ಇಬ್ರು ಸಹ ಕುಣಿತಾ ಇರ್ತಾರೆ. ಸೊ ಖುಷಿ ತಡ್ಕೊಳಕ್ಕಾಗಲ್ಲ ಶಂಕರಂಗೆ. ಇನ್ನು ನನ್ನ ಜನ್ಮದಲ್ಲಿ ನಾನು ಎಣ್ಣೆ ಮುಟ್ಟಲ್ಲ ಕಣ್ಣ ಕೋಳಿ ಅಂತ ಹೇಳ್ಬಿಟ್ಟು, ಅಣ್ಣ ಕುಣ್ದಿದ್ ಸಾಕು, ಮೊದಲು ಫೋನ್ ಪಿಕ್ ಮಾಡೋಣ ಕಟ್ಟಾಗ್ಬಿಡುತ್ತೆ ಅಂದ್ಬಿಟ್ಟು ಕೋಳಿ ಇರ್ತಾರೆ. ಈ ಕಡೆ ಫೋನ್ ಪಿಕ್ ಮಾಡಿದ ತಕ್ಷಣ ಗೌರಿ ಫೋನ್ ಪಿಕ್ ಮಾಡಿ, ಹಲೋ ನಮ್ಮ ಭುವಿ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾಳೆ, ಮುನ್ಸ್ಕೊಂಡಿದ್ದಾಳೆ, ನೀವು ಅವ್ರ ಫಾದರ್ ಇರ್ಬೇಕಲ್ವಾ, ನಿಮ್ಮ ಹುಡುಗ ಏನೋ ಕೀಟ್ಲೆ ಮಾಡಿರ್ಬೇಕು, ಅದಕ್ಕೆ ಭುವಿ ಇಷ್ಟೊಂದು ಹಠ ಮಾಡ್ತಿದ್ದಾಳೆ, ಅವಳು ಹಂಗೇನೆ ಒಂದ್ಸತಿ ಏನಾದ್ರೂ ಮನ್ಸಿಗೆ ತಗೊಂಡ್ಬಿಟ್ರೆ ಅದನ್ನ ಸುಮ್ಮನೆ ಬಿಡೋದೇ ಇಲ್ಲ, ಈಗ ಮಾತಾಡ್ಸು ಅಂತ ಎಷ್ಟು ಹೇಳಿದ್ರು ಮಾತೇ ಆಡಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ದಾಳೆ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ನಿಮ್ಮ ಮಗ ಅಲ್ಲಿದ್ರೆ ಕೊಡಿ, ನಾನು ಅವನ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಕೇಳ್ತಾ ಇರ್ತಾಳೆ. ಲವ್ ಭುವಿ ಎಲ್ಲ ಕಣೋ ಫೋನಲ್ಲಿ ಮಾತಾಡ್ತಿರೋದು, ಗೌರಿ ಫೋನಲ್ಲಿ ಮಾತಾಡ್ತಾವಳೆ ಅಂದ್ಬಿಟ್ಟು ಶಂಕರ ಕೋಳಿಗೆ ಹೇಳ್ತಾನೆ. ಮತ್ತೆ ಏನ ಮಾಡೋದೀಗ, ಭುವಿ ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಗೌರಿ ಅವರು ವಿಜಿ ಮೇಡಮ್ ಏನೋ ಮೇಂಟೈನ್ ಮಾಡಿರ್ಬೇಕು, ಅವ್ರು ಮಾತಾಡ್ತಿದಾರೆ, ಈಗ ಹೆಂಗೆಲ್ಲ ಮಾತಾಡೋದು ಅಂದಾಗ, ಅಯ್ಯೋ ಅಣ್ಣ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿದ್ಯಾ, ನಾನಿಲ್ವಾ, ನನ್ಗೆಲ್ಲ ಕಲೆನೂ ಗೊತ್ತು, ಚಿಕ್ಕ ಮಗಿನ ತರ ಮಾತಾಡ್ಬೇಕು ತಾನೆ, ತತ್ತ ಇಲ್ಲಿ ನಾನು ಮಾತಾಡ್ತೀನಿ ಅಂದಾಗ ಬೇಡ ಕಣ್ಲ ಏನಾದ್ರು ಎಡವಟ್ ಗಿಡವಟ್ ಮಾಡ್ಬಿಟ್ಟಿಯಾ ಅಂದಾಗ, ಅಯ್ಯೋ ಇದನ್ನೆಲ್ಲ ನಾನು ಅರ್ಧ ಕುಡ್ದು ಬಿಟ್ಟಿದ್ದೀನಿ ಅಣ್ಣ ಕುಡಿಲಿ ಅಂತ ಹೇಳ್ಬಿಟ್ಟು ಕೋಳಿಗೆ ಫೋನ್ ನಾನು ತಗೊಂಡು ಚಿಕ್ಕ ಮಗು ಮಾತಾಡ್ತಾರಲ್ಲ ಆ ರೀತಿ ಹೇಳಿ ಆಂಟಿ, ಭುವಿ ನನ್ನ ಹತ್ರ ಜಗಳ ಆಡ್ಕೊಂಡ್ಬಿಟ್ಟಿದ್ದಾಳೆ, ಮಾತಾಡ್ತಾ ಇಲ್ಲ, ಫ್ರೆಂಡ್ಶಿಪ್ ನ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಆಂಟಿ ಅಂತ ಹೇಳ್ಬಿಟ್ಟು ಕೋಳಿ ಚಿಕ್ಕ ಮಗು ಮಾತಾಡ್ತಾನಲ್ಲ ಚಿಕ್ಕ ಹುಡುಗ ಆ ರೀತಿ ಮಾತಾಡ್ತಾರೆ. ಹೌದಾ, ಭುವಿನೂ ಅಷ್ಟೇ ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂತ ಗೌರಿ ಹೇಳ್ತಾರೆ. ಆಂಟಿ ಆಂಟಿ ನೀವೇ ಏನಾದ್ರು ಮಾಡಿ ಭುವಿನೂ ಮತ್ತೆ ನನ್ನ ಫ್ರೆಂಡ್ಶಿಪ್ ಮತ್ತೆ ಮಾಡೋ ತರ ಮಾಡ್ಬೇಕಂಟಿ ಅಂದಾಗ ಸರಿ ಆಯ್ತು, ಅವಳಿಗೆ ನಾನು ಹೇಳ್ತೀನಿ, ಅವಳು ನಿನ್ ಜೊತೆ ಮಾತಾಡ್ತಾಳೆ, ಭುವಿ ತಗೊಳ್ಳೆ ಪಾಪ ಮಾತಾಡು, ಹುಡುಗ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೋತಾಳೆ ಅಂತ ತಗೊಳ್ಳೆ ಅಂದ್ಬಿಟ್ಟು ಗೌರಿ ಕೊಡಕ್ ಬರ್ತಾಳೆ. ಏ ಹೋಗಮ್ಮ, ನನ್ಗೆ ಯಾರು ಅಂತಾನೆ ಗೊತ್ತಿಲ್ಲ ಅಂದಾಗ, ಏನೇ ನೀನ್ ಹಿಂಗೆ ಹೇಳ್ತೀಯಾ, ನಿನ್ ಫ್ರೆಂಡೇ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ಯಲ್ಲ, ಯಾಕೆ ಏನಾಗಿದೆ ನಿನ್ಗೆ ಅಂತ ಹೇಳ್ಬಿಟ್ಟು ಗೌರಿ ಹೇಳಿದಾಗ ಈ ಕಡೆ ವಿಜಯ್ ಅಯ್ಯೋ ಬಿಡು ಗೌರಿ, ಅವಳು ಜಗಳ ಮಾಡ್ಕೊಂಡಿದ್ದಾಳಲ್ಲ ಅದಕ್ಕೆ ಆ ರೀತಿ ಕೋಪ ಮಾಡ್ಕೊಂಡಿದ್ದಾಳೆ, ಇನ್ನೊಂದ್ಸತಿ ಮಾತಾಡ್ತಾಳೆ ಬಿಡು ಅಂದಾಗ ಸರಿ ಅಂದ್ಬಿಟ್ಟು ನೋಡಿ ಅವಳು ಯಾಕೋ ಮಾತಾಡಕ್ ಇಷ್ಟಪಡ್ತಾ ಇಲ್ಲ, ಇನ್ನೊಂದ್ಸತಿ ನಾನು ಅವಳನ್ನ ಸಮಾಧಾನ ಮಾಡಿ ಆಮೇಲೆ ಅವಳೇ ಫೋನ್ ಮಾಡೋ ತರ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಕೋಳಿ ಮಗು ತರ ಮಾತಾಡ್ತಿರ್ತಾನಲ್ಲ ಅವ್ರಿಗೆ ನಮ್ಮ ಗೌರಿ ಅವರು ಹೇಳ್ತಾರೆ. ಭೂಮಿ ಇದ್ದೋಳು ಅದ್ ಯಾರು ಅಂತಾನೆ ಗೊತ್ತಿರಲ್ವಲ್ಲ, ಅವಳಿಗೆ ಶಂಕರನ ಮೇಲೆ ಈಗ ತುಂಬಾ ಕೋಪ ಬಂದ್ಬಿಟ್ಟಿದೆ ಕುಡಿತಾನೆ ಅಂತ ಹೇಳ್ಬಿಟ್ಟು, ಹಂಗಾಗಿ ಗೌರಿನೇ ಹೇಳ್ತಾಳೆ ಸಮಾಧಾನ ಆದ್ಮೇಲೆ ಅವಳ ಕೈಲಿ ನಾನೇ ಫೋನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು, ಸರಿ ಆಂಟಿ ಆಯ್ತು, ಆದಷ್ಟು ಬೇಗ ಮಾಡಿಸಿ ಆಂಟಿ, ಅವಳನ್ನ ನಾನು ತುಂಬಾ ಮಿಸ್ ಮಾಡ್ಕೋತಾ ಇದೀನಿ ಅಂತ ಹೇಳ್ಬಿಟ್ಟು ಈ ಕೋಳಿನೇ ಮಾತಾಡ್ತಾನೆ. ಇನ್ನು ಯಾಕೆ ಭೂಮಿ ಇಷ್ಟೊಂದೆಲ್ಲ ನಿಷ್ಠುರವಾಗಿದ್ಯಾ, ಏನಾಯ್ತು ನಿನ್ಗೆ ಅಂದಾಗ, ಅಯ್ಯೋ ಅಕ್ಕ ನಾನು ನೋಡ್ಕೋತೀನಿ, ಸಾರಿ ನೋಡ್ಕೋತೀನಿ ಗೌರಿ, ನೀನ್ ಹೋಗು ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾಳೆ. ಲೇ ಭುವಿ, ನೀನ್ ಎಂತ ಕೆಲಸ ಮಾಡ್ಬಿಡ್ತಿದ್ದೆ ಗೊತ್ತಾ, ಶಂಕರ ಅವ್ರ ಬಗ್ಗೆ ಎಲ್ಲಿ ಹೇಳ್ಬಿಡ್ತಿದ್ಯೋ ಅಂತ ಅನ್ಕೊಂಡಿದ್ದೆ, ಯಾಕೆ ಈ ರೀತಿ ಮಾಡ್ತಿದ್ಯಾ, ಯಾಕೆ ಇಷ್ಟೊಂದು ಹಠ ಅಂದಾಗ, ಏ ವಿಜಿ ಸುಮ್ನೆ ಇರು ನೀನು, ನಾನು ಅವ್ರ ಫ್ರೆಂಡ್ಶಿಪ್ ನ ಮಾಡಲ್ಲ, ನೀನೇನೇ ಹೇಳ್ಬೇಡ ನನ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ನೋಡು ಭುವಿ, ಇದೇ ರೀತಿ ಆಡಿದ್ರೆ ಬ್ಯಾಡ್ ಬಾಯ್ ಯಾರು ಅಂತ ನಿಮ್ಮ ಅಮ್ಮ ಹೇಳ್ಬಿಡ್ಬೇಕಾಗುತ್ತೆ, ಆಮೇಲೆ ಎಲ್ಲಾನು ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಹೇಳಿದಾಗ ಸರಿ ಆಯ್ತು ಬಿಡು ವಿಜಿ, ನಾನೇನು ಹೇಳಲ್ಲ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಾಳೆ. ನಂತರ ಅಣ್ಣ ಏನಣ್ಣ ಮಾಡೋದು, ಇವಾಗ ಭುವಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾಳ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏ ಗೌರಿ ಹೇಳಿದ್ ಕೇಳಿಸ್ಕೊಂಡಿಲ್ವಲ್ಲ, ಅವಳ ಮನ್ಸನ್ನ ಒಲಿಸ್ಕೊಳಕ್ಕೆ ಏನಾದ್ರು ಪ್ರೀತಿಯಿಂದ ಮಾಡಿದ್ರೆ ಒಲ್ದೆ ಒಲಿತಾಳೆ. ಇನ್ ಮುಂದೆ ಈ ಶಂಕರಂಗೆ ಅದೇ ಕೆಲ್ಸ, ಗೌರಿ ನನ್ ಜೀವನದಲ್ಲಿ ಇದ್ರೆ ಮಾತ್ರ ನಾನ್ ಚೆನ್ನಾಗಿರೋದು, ಅಲ್ಲ ಭುವಿ ನನ್ ಜೀವನದಲ್ಲಿ ಇದ್ರೆ ಮಾತ್ರ ನಾನ್ ಖುಷಿಯಾಗಿರೋದು, ಇನ್ ಮುಂದೆ ಭುವಿನ ಯಾವ ರೀತಿ ರೌಡಿ ಬೇಬಿನ ಒಲಿಸ್ಕೊಳ್ಳೋದು ಅದಷ್ಟೇ ನನ್ ಕೆಲ್ಸ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಮಾರ್ನಿಂಗ್ ಗೌರಿ ಮನೆಗೆ ಅಂತ ಬಂದು ಈಗ ಶಂಕರ ಮತ್ತೆ ಅವ್ನ ಫ್ರೆಂಡು ಭುವಿ ಬರೋದ್ನೇ ಕಾಯ್ತಾ ಇರ್ತಾರೆ. ಏನಣ್ಣ ನೀನು ಭುವಿನ ಒಲಿಸ್ಕೊಳಕ್ಕೆ ಇಷ್ಟೊಂದೆಲ್ಲ ಸಾಹಸ ಮಾಡ್ತಿದ್ಯ ಅಂದಾಗ, ಮತ್ತೆ ಸುಮ್ನೆ ನಾನು ರೌಡಿ ಬೇಬಿ ಅಂತ ಅಂದ್ಬಿಟ್ರೆ ಆ ಕಡೆ ನಮ್ಮ ಭುವಿ ಮತ್ತೆ ಗೌರಿ ಆಚೆ ಬರ್ತಾರೆ ಸ್ಕೂಲ್ಗೆ ಆಫೀಸ್ಗೆ ಹೋಗಕ್ಕೆ. ಆ ಶಂಕರ ಅವಳಿಗೆ ಹಾಯ್ ಅಂತ ಹೇಳ್ಬಿಟ್ಟು ಹಾಯ್ ಮಾಡ್ತಾನೆ. ಈ ಕಡೆ ಭುವಿ ಅವನ್ನ ನೋಡಿ ಸುಮ್ನೆ ಸೈಲೆಂಟ್ ಆಗ್ಬಿಡ್ತಾಳೆ, ಕೋಪ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು, ಏನಣ್ಣ ಭುವಿ ಇಷ್ಟೊಂದು ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂದಾಗ ಏನ್ ಮಾಡಕ್ಕಾಗಲ್ಲ ಸುಮ್ನೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಈ ಕಡೆ ಭುವಿ ಅವಳು ನೋಡ್ತಾನೆ ಇರ್ತಾಳೆ, ಅವನು ಬಸ್ಕಿ ಹೊಡೆಯೋದೇನು, ಸಾರಿ ಕೇಳೋದೇನು, ಏನ್ ಮಾಡಿದ್ರು ಭುವಿ ಮನ್ಸ್ ಕರಗದೇ ಇಲ್ಲ. ಶಂಕರ ಮಾಡ್ಬಾರೋ ಪ್ರಯತ್ನ ಎಲ್ಲ ಮಾಡ್ತಾ ಇರ್ತಾನೆ, ಆದ್ರೂ ಭುವಿ ಮನ್ಸ್ ಕರಗಲ್ಲ. ಅಮ್ಮ ನನ್ಗೆ ಇಲ್ಲಿ ಕುತ್ಕೊಳಕ್ ಆಗ್ತಾ ಇಲ್ಲ, ಇದಾಕಮ್ಮ ಗ್ಲಾಸ್ ಹಾಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಯಾಕೆ ಏನೈತೆ ಅಂತ ಹೇಳ್ಬಿಟ್ಟು ಗೌರಿ ಕೇಳಿದಾಗ, ಏ ನನ್ ಬೇಡಮ್ಮ ಕೆಟ್ಟ ವಾಸನೆ ಬರ್ತಾ ಇದೆ, ಇಲ್ಲಿ ಗ್ಲಾಸ್ ಹಾಕು ಅಂತ ಹೇಳ್ಬಿಟ್ಟು ಗ್ಲಾಸ್ ನ ಎತ್ಬಿಡ್ತಾಳೆ. ಯಾಕಣ ಭುವಿ ಇಷ್ಟೊಂದ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ನಾವ್ ಎಷ್ಟೇ ಇದ್ ಮಾಡಿದ್ರು ಈ ತರ ಮಾಡ್ತಿದ್ದಾಳಲ್ಲ ಅಂದಾಗ, ಏನೇ ಇದು ಭುವಿ ಇಷ್ಟೊಂದ್ ಚೇಂಜ್ ಆಗ್ಬಿಟ್ಟಿದ್ಯಾ ನೀನು, ಯಾವಾಗ್ಲೂ ಗ್ಲಾಸ್ ಹಾಕಿದ್ರೆ ಗ್ಲಾಸ್ ತೆಗ್ದೇ ಇರ್ಬೇಕಾಯ್ತು, ಇವತ್ತೇನು ಈ ತರ ಮಾತಾಡ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಿರ್ತಾಳೆ. ಅಯ್ಯೋ ಅದ್ ಹಂಗೆ ಹಾಕಮ್ಮ ನೀನು ಅಂತ ಹೇಳ್ಬಿಟ್ಟು ಕಾರ್ ಮುಂದಕ್ಕೆ ಮೂವ್ ಆಗುತ್ತೆ. ಶಂಕರಂಗೆ ತುಂಬಾನೇ ಬೇಜಾರಾಗುತ್ತೆ, ಭುವಿ ಮಾತಾಡ್ಲಿಲ್ವಲ್ಲ, ಏನ್ ಮಾಡೋದು ನಾನು, ಅಷ್ಟೊಂದ್ ಬೇಜಾರ್ ಮಾಡ್ಕೊಂಡ್ಬಿಟ್ಲಾ, ನಾನು ಕುಡ್ದು ಒಂದ್ಸತಿ ಕುಡ್ದಿದ್ಕೆ ಇನ್ಯಾವತ್ತೂ ನನ್ನ ಲೈಫಲ್ಲೇ ಕುಡಿಯಲ್ಲ ಅಂತ ಹೇಳ್ಬಿಟ್ಟು ಮರಳಿ ಪ್ರಯತ್ನ ಮಾಡು ಅಂತ ಹೇಳಿದ್ವಲ್ಲ ದೊಡ್ಡವರು, ದೊಡ್ಡವರು ಹೇಳಿರೋದು ನಮ್ ಒಳ್ಳೇದ್ಕೆನೆಯ, ಮಾಡೋಣ ಮತ್ತೆ ಹೊಲ್ಸ್ಕೊಳ್ಳೋಣ ಭುವಿನ ಅಂತ ಹೇಳ್ಬಿಟ್ಟು ಅದನ್ನೇ ಮುಂದುವರ್ಸ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ಪಾರ್ವತಿ ಗೋಳ್ನ ಕೇಳಕ್ಕಾಗ್ತಾ ಇರಲ್ಲ, ಅಕ್ಕಂಗೆ ಏನಾಗೈತೆ ಅಂತಾನೆ ಗೊತ್ತಿಲ್ಲ, ನನ್ನ ನೋವ್ನ ಯಾರು ಕೇಳೋರು ಇಲ್ಲ, ಅಕ್ಕ ಯಾಕೆ ಹಿಂಗ್ ಆಡ್ಯಾಳು, ನಾನ್ ಎತ್ತ ಮಗ ಅವಳು ಸಾಕ್ ಮಗಳು ಅಂತ ಎಲ್ಲ ಆಡ್ತಾಳೆ, ಎಷ್ಟು ಬೇಜಾರಾಗ್ತದ ಗೊತ್ತೇನೋ ಸುನಂದ ಅನ್ಬಿಟ್ಟು ಸೊಸೆ ಹತ್ರ ಹೇಳ್ತಾ ಇರ್ತಾಳೆ. ಇನ್ನು ರೋಡಲ್ಲಿ ನಮ್ಮ ಶಂಕರ ಅವರು ಹೂವಿನ ಬಗ್ಗೆ ಹೇಳ್ಕೊಂಡು ಗೌರಿ ಸಾರಿ ಭುವಿ ಪುಟ್ಟಕ್ಕೆ ಕೊಡಕ್ಕೆ ಬರ್ತಾ ಇರ್ತಾರೆ. ಏನೇ ಮಾಡಿದ್ರು ಭುವಿ ಮಾತ್ರ ಸೋಲದೇ ಇಲ್ಲ. ಕಾನ್ಸ್ಟೇಬಲ್ ಅಣ್ಣ ಜೊತೆ ಬರ್ತಿದ್ದಂತ ಭುವಿ ಆಟ ಆಡ್ಕೊಂಡು ಬರ್ತಾ ಇರ್ತಾಳೆ. ಭುವಿ ದಯವಿಟ್ಟು ಸಾರಿ ಅಂತ ಹೇಳ್ಬಿಟ್ಟು ಹೂವಿನ ಬಕ್ಕೆ ಕೊಡ್ತಾನೆ. ಆ ಹೂವಿನ ಬಕ್ಕೆನ ತೆಗೆದು ಬಿಸಾಡ್ತಾಳೆ ಭುವಿ. ಅಲ್ಲೂ ಸಹ ನಮ್ ಭುವಿ ಸೋಲದೇ ಇಲ್ಲ. ಏನ್ ಮಾಡೋದು, ಏನ್ ಮಾಡಿದ್ರು ಸೋಲ್ತಿಲ್ವಲ್ಲ ಅಂದಾಗ ಇನ್ನು ಕಾನ್ಸ್ಟೇಬಲ್ ಯಾರೇ ನೀವು ಅಂತ ಓಡಿಸ್ಕೊಂಡ್ ಬರ್ತಾರೆ. ಶಂಕರ ಅವರು ಅಲ್ಲಿಂದ ಓಡೋಗ್ಬಿಡ್ತಾರೆ. ಯಾರು ಇವರೆಲ್ಲ ಹಿಂಗ್ ಆಡ್ತಾ ಇದಾರೆ ಅಂದ್ಬಿಟ್ಟು ಈ ಕಾನ್ಸ್ಟೇಬಲ್ ಸಹ ತಲೆ ಕೆಡ್ಸ್ಕೊಂತಾ ಇರ್ತಾರೆ. ಅಯ್ಯೋ ಅಣ್ಣ ನಾವು ರೋಡಲ್ಲಿ ಹೋಗೋಣ, ಬೈ ಮಿಸ್ಟೇಕ್ ಆಗಿ ಹಿಂಗಾಗೋಯ್ತು ಅಂದ್ಬಿಟ್ಟು ಶಂಕರ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಭುವಿ ಅವಾಗ ಸಹ ಮಾತಾಡ್ಸಲ್ಲ. ಇನ್ನು ಈ ಪಾರ್ವತಿ ಗೋಲ್ಡ್ ಕೇಳೋರು ಯಾರಿಲ್ಲ. ಪಾರ್ವತಿ ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದ್ಯಾ ಅಂತ ಈ ಭೈರಾದೇವಿ ಬರ್ತಾಳೆ. ಇನ್ನೇನಕ್ಕ ನೀವು ಯಾವಾಗೂ ನನ್ನ ಶಂಕರರ ಅಮ್ಮ ಅಲ್ಲ, ಸಾಕ್ತಾಯಿ ಸಾಕ್ತಾಯಿ ಅಂತಾರೆ, ಅಂತ ತಪ್ಪು ಏನಕ್ಕ ಮಾಡಿದೀನಿ ನಾನು? ಈ ನಡುವೆ ನೀವು ಮಾತಾಡ್ತಿರೋ ಮಾತು ನಂಗೆ ತುಂಬಾ ಬೇಜಾರಾಗೈತಕ್ಕ, ತುಂಬಾ ನೋವಾಗೈತೆ ಅಂದಾಗ, ಯಾಕೆ ಬೇಜಾರ್ ಮಾಡ್ಕೊಂತೀಯ ಪಾರ್ವತಿ, ಏನೋ ಕೋಪದಾಗೆ ಹಂಗ ಅನ್ಬಿಟ್ಟಿದೀನಿ, ಶಂಕರ ನಿನ್ನ ಮಗನಯ್ಯ ನನ್ನ ಮಗನಯ್ಯ, ನಿನ್ಗೊಂದ್ ಮಾತು ಹೇಳ್ತೀನಿ ಅಂದಾಗ, ಯಾವತ್ತೂ ನೀನ್ ಬೇಜಾರ್ ಮಾಡ್ಕೋಬೇಡ, ಶಂಕರ ನಿನ್ ಮಗನೇ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾಳೆ. ಪಾರ್ವತಿ ಇದ್ದೋಳು, ಈ ಮಾತು ಹೇಳ್ದಲ್ಲಕ್ಕ, ಇವಾಗ ನನಗ್ ಸಮಾಧಾನ ಆಯ್ತು, ಇಂಥ ತಕ ನನ್ ಮನ್ಸು ತುಂಬಾ ಭಾರ ಆಗ್ಬಿಟ್ಟಿತ್ತಕ್ಕ ಅಂತ ಹೇಳ್ಬಿಟ್ಟು ಪಾರ್ವತಿ ಹೇಳ್ತಾಳೆ. ಹಂಗೆ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ ಪಾರ್ವತಿ, ಅದೇನೋ ಹೇಳ್ತಾರಲ್ಲ, ಈ ದೇವಸ್ಥಾನದಲ್ಲಿ ಗರ್ಭಗುಡಿ ಒಳಗಡೆ ಇರೋ ದೇವ್ರೇ ಬೇರೆ, ಮೆರವಣಿಗೆ ಮಾಡೋ ದೇವ್ರೇ ಬೇರೆ. ಮೆರವಣಿಗೆ ಮಾಡೋ ದೇವ್ರನ್ನ ಊರ್ ಸುತ್ತ ತಿರುಗಿಸ್ಬಿಟ್ಟು ತಂದು ಆಚೆ ಇಡ್ತಾರೆ, ಅದಕ್ಕೆ ಬೇರೆ ಬೆಲೆ ಇರುತ್ತೆ. ಅದೇ ಗರ್ಭಗುಡಿಲಿ ಇರ್ತದಲ್ಲ ದೇವ್ರು, ಅದಕ್ಕೆ ಸಪ್ರೇಟ್ ಬೆಲೆ ಇರುತ್ತೆ. ಗರ್ಭಗುಡಿಲಿರೋ ದೇವ್ರನ್ನ ಆಚೆ ಮೆರವಣಿಗೆ ಮಾಡಕ್ಕಾಗತ್ತೆ? ಹಂಗೇನೆ ನಾನು ಶಂಕರನ ಎತ್ತಾಯಿ, ನೀನು ಸಾಕ್ತಾಯಿ ಅಷ್ಟೇ ತಿಳ್ಕೊಬಿಡು ಅಂದಾಗ, ನೋಡ್ದ ಸುನಂದ ನೋಡ್ದ, ತಿರ್ಗಾ ಅದೇ ಹೇಳ್ತಾರ ಅಕ್ಕ, ನಾನು ಏನ್ ತಪ್ಪು ಮಾಡಿದೀನಿ ಅಂತ ಹಿಂಗ್ ಹೇಳ್ತಾರೆ ಇವಾಗ, ನಾನು ಏನ್ ಅಂತ ಇದ್ ಮಾಡಿದೀನಿ, ನಮ್ಗೆ ಯಾರು ಇಲ್ಲ ಅಂತ ಹಿಂಗ್ ಮಾಡ್ತಾರ, ನನ್ ಗಂಡ ಜೈಲ್ ಸರ್ಕಂಡ, ಮಗ ಓಡೋದ, ಏನು ಶಂಕರ ನಮ್ಗೆ ಆಶ್ರಯ ಕೊಟ್ಟು ಇಲ್ಲಿ ಕರ್ಕೊಂಬಂದ, ನಾನು ಅವನ್ನ ಮಗನ್ ತರ ಸಾಕ್ತೆ, ಆದ್ರೆ ಅಕ್ಕ ಯಾವಾಗ್ಲೂ ಒತ್ತಿ ಒತ್ತಿ ಹಿಂಗ್ ಹೇಳ್ತಿದ್ರೆ ನಾನು ಏನು ಮಾಡ್ಲಪ್ಪ ಪರಮಾತ್ಮ ಶಿವನೇ ಅಂತ ಹೇಳ್ಬಿಟ್ಟು, ನಾನು ಏನೇ ಆಗ್ಲಿ ಶಂಕರ ನನ್ ಮಗನೆಯ, ಅದೇನ್ ಮಾಡ್ತದ ಇವಾಗ ನಾನು ನೋಡೇ ಬಿಡ್ತೀನಿ, ನಾನು ಇರೋವರೆಗೂ ನಾನು ವಾದ ಮಾಡೇ ಮಾಡ್ತೀನಿ, ಶಂಕರ ನನ್ ಮಗನೆಯ ಅಂತ ಹೇಳ್ಬಿಟ್ಟು ನಮ್ಮ ಪಾರ್ವತಿನ ಸಹ ಕೋಪಕ್ಕೆ ಬಿದ್ದು ಬಿಡ್ತಾಳೆ. ಈ ಕಡೆ ನಮ್ಮ ಭುವಿ ರೋಡಲ್ಲೆಲ್ಲ ನಮ್ಮ ಶಂಕರ ಹರ ಸಾಹಸ ಮಾಡ್ತಾ ಇರ್ತಾನೆ ಭುವಿನ ಮನ್ಸೋಲ್ಸ್ಕೊಳಕ್ಕೆ. ಏನೇ ಮಾಡಿದ್ರು ಭುವಿ ಸೋಲದೇ ಇಲ್ಲ. ಈ ಕಡೆ ಬಸ್ಕಿ ಹೊಡಿತಾರೆ, ಗೊಂಬೆ ತರ ಇದಾಕೋ ಬರ್ತಾರೆ, ವೇಷ ಹಾಕೋ ಬರ್ತಾರೆ, ಏನ್ ಹಾಕೊಂಬಂದ್ರು ಭುವಿ ಕೋಪ ಮುನ್ಸ್ಕೊಳೋದೇ ಇಲ್ಲ. ಇನ್ನು ಗೌರಿ ಯಾವ್ದೋ ಫೋನ್ ಕಾಲಲ್ಲಿ ಇರ್ತಾಳೆ, ಅಲ್ಲಿಗೂ ಬಂದು ಭುವಿ ಪುಟ್ಟ ಕ್ಷಮಿಸ್ಬಿಡೆ ನನ್ನ, ರೌಡಿ ಬೇಬಿ ನೀನಿಲ್ಲ ನನ್ನ ಕೈಲಿ ಇರಕ್ ಆಗಲ್ಲ ಕಣೆ ಕಂದ, ಪ್ಲೀಸ್ ಕಣೆ ಅಂತ ಹೇಳ್ಬಿಟ್ಟು ಏನೇನೋ ಮಾಡ್ತಾರೆ. ಆದ್ರೂ ಸಹ ನಮ್ಮ ಭುವಿ ಸೋಲದೇ ಇಲ್ಲ. ಅಲ್ಲಿಗೆ ಬಂದು ಕಾನ್ಸ್ಟೇಬಲ್ಗಳ ಹತ್ರ ನಿಂತ್ಕೊಂಡು ಕೇಳ್ಕೊಂತ ಇರ್ತಾರೆ. ಆದ್ರೂ ಸಹ ಭುವಿ ಮೂತಿ ತಿರುಗಿಸ್ಬಿಡ್ತಾಳೆ. ಇನ್ನು ಕಾನ್ಸ್ಟೇಬಲ್ಗಳೆಲ್ಲ ಓಡಿಸ್ಕೊಂಡ್ ಬಂದ್ಬಿಡ್ತಾರೆ ಅವ್ರನ್ನ. ಯಾರದು ಅಂದ್ಬಿಟ್ಟು ಗೌರಿ ಹೇಳಿದಾಗ, ಯಾರೋ ಗೊತ್ತಿಲ್ಲ ಮೇಡಮ್, ರೋಡಲ್ಲಿ ಹೋಗೋರು ಇರ್ಬೇಕು ಅಂತ ಹೇಳ್ಬಿಟ್ಟು ಕಾನ್ಸ್ಟೇಬಲ್ ಹೇಳ್ತಾರೆ. ಇನ್ನು ಈ ಕಡೆ ಅವ್ಳಿಗೆ ಯಾವ ಗೊಂಬೆ ಇಷ್ಟನೋ ಆ ಗೊಂಬೆ ತರ ಟೆಡಿ ತರ ವೇಷ ಹಾಕೊಂಡು ಶಂಕರ ಅವಳ ಮುಂದೆ ಹೋದ್ರು ನಮ್ ಗೌರಿಗೆ ಗೊತ್ತಾಗ್ಬಿಡುತ್ತೆ ಇದು ಬ್ಯಾಡ್ ಬಾಯ್ ಅಂತೇಳಿ. ಆದ್ರೂ ಸಹ ಅವನ್ನ ತಳ್ಬಿಟ್ಟು ಆ ಕಡೆ ಹೊರಟ್ಬಿಡ್ತಾಳೆ. ಏನಣ್ಣ ಏನ್ ಮಾಡೋದಣ್ಣ, ಭುವಿ ಏನ್ ಮಾಡಿದ್ರು ನಮ್ಮನ್ನ ಒಪ್ಕೋತಾನೆ ಇಲ್ವಲ್ಲ ಅಣ್ಣ ನಿನ್ನ ಅಂತ ಹೇಳ್ಬಿಟ್ಟು ಅವ್ನ ಜೊತೆಗಾರ ಇದ್ದ ಸ್ನೇಹಿತ ಹೇಳ್ತಾನೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣ್ಣ ಅಂತ ಹೇಳ್ಬಿಟ್ಟು ಶಂಕರ ಮರಳಿ ಪ್ರಯತ್ನ ಮಾಡು ಅಂತ ಹೇಳ್ಬಿಟ್ಟು ಮತ್ತೆ ಕ್ಷಮಿಸು ಸಾರಿ ಅಂತ ಹೇಳ್ಬಿಟ್ಟು ರೋಡಲ್ಲಿ ನಿಂತಿರ್ತಾರೆ. ವಿಜಿ ಕರ್ಕೊಂಬಂತ ಇರ್ತಾಳೆ. ನೋಡ್ದ ವಿಜಿ ಏನೇನೆಲ್ಲ ಮಾಡ್ತಿದ್ದಾರೆ ಅಂದಾಗ, ಪಾಪ ಕಣೆ ಕ್ಷಮಿಸ್ಬಿಡೆ ಭುವಿ, ಬ್ಯಾಡ್ ಬಾಯ್ ಅಲ್ವೇನೆ, ಅವ್ರು ನಿಂಗೆ ಎಷ್ಟು ಪ್ರೀತಿ ಮಾಡಿದ್ದಾರೆ ಅಂದಾಗ, ನೋ ನನ್ ಕ್ಷಮಿಸಲ್ಲ ಅಂದ್ರೆ ಕ್ಷಮಿಸಲ್ಲ ಅಂತ ಹೇಳ್ಬಿಟ್ಟು ಭುವಿ ಅಲ್ಲಿಂದನೂ ಸಹ ಬಂದ್ಬಿಡ್ತಾಳೆ. ನಂತರ ಏನ್ ಮಾಡಿದ್ರೆ ಅವ್ರು ಸರಿ ಹೋಗ್ಬೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಾರೆ. ಭಿಕ್ಷುಕನ್ ವೇಷ ಹಾಕೊಂಡ್ಬಂದು, ಮೇಡಮ್ ಭಿಕ್ಷೆ ಇದ್ರೆ ಕೊಡಿ ಮೇಡಮ್, ಊಟ ಮಾಡಿ 2 ದಿನ ಆಯ್ತು ಅಂದಾಗ, ಏನ್ ನಿಮ್ಗೆ ಕೈ ಕಾಲೆಲ್ಲ ನೆಡಗಿದ್ಯಲ್ಲ, ಏನ್ರಿ ದುಡ್ಕೊಂಡ್ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಗೌರಿ ಬೈತಾಳೆ. ಏನು ಕೊಡಲ್ಲ ಹೋಗಿ ದುಡ್ಕೊಂತೀನಿ ಅಂದಾಗ, ಅಯ್ಯೋ ಮೇಡಮ್ ನೀವೇನ್ ಹಿಂಗಾಡ್ತೀರಾ, ಸುಮ್ಮನೆ ಹೋಗ್ತೀನಿ, ಪಾಪ ಎಷ್ಟ್ ಚೆನ್ನಾಗಿದೆ ಅನ್ಬಿಟ್ಟು ಅಲ್ಲೂ ಸಹ ಭಿಕ್ಷಕನ ವೇಷ ಹಾಕೊಂಡ್ ಬರ್ತಾನೆ ಶಂಕರ ಭುವಿಗೋಸ್ಕರ. ಅಯ್ಯೋ ಬಿಡಿ ಮೇಡಮ್ ಕೊಡ್ಲಿಲ್ಲ ಅಂದ್ರೆ ಇರ್ತೀರಾ, ಅದಕ್ಕೆ ಯಾಕೆ ಹಂಗಾಡ್ತೀರಾ ಅಂದ್ಬಿಟ್ಟು ಅಲ್ಲೂ ಸಹ ಮುಂದೆ ಬರ್ತಾನೆ. ಇನ್ನು ಅಲ್ಲೊಬ್ಬ ಮತ್ತೆ ಬೇರೆ ಹುಡುಗ ಬಂದು, ಆಂಟಿ ನನ್ಗೆ ಊಟ ಮಾಡಕ್ಕೆ ಕಾಸಿಲ್ಲ, ಕಾಸಿದ್ರೆ ಕೊಡ್ತೀರಾ, ಅಪ್ಪ ಅಮ್ಮ ಯಾರು ಇಲ್ಲ ನನಗೆ, ಅನಾಥ ಅಂದ್ಬಿಟ್ಟು ಹುಡುಗ ಕೇಳ್ತಾರೆ. ಇನ್ನೊಂದ್ ಕಡೆ ಪಿಸಿಗಳ ಹತ್ರ ದುಡ್ಡಿಸ್ಕೊಂಡ್ ಚಿಲ್ಲರೆ ಇದ್ರೆ ಹುಡುಗನ್ ಕೊಡಿ ಅಂತ ಹೇಳ್ಬಿಟ್ಟು ಕೊಡಿಸ್ತಾರೆ. ಅಮ್ಮ ಇವ್ರಿಗೆ ಯಾಕೆ ಕಾಸು ಕೊಟ್ಟೆ, ಅವ್ರಿಗೆ ಯಾಕೆ ಬೈದೆ ಅಂದಾಗ, ಮಮ್ಮಿ ಅವ್ರಿಗೆ ಅಪ್ಪ ಅಮ್ಮ ಯಾರು ಇಲ್ಲ, ನಿನ್ನ ನೋಡ್ಕೊಳಕ್ಕೆ ನಾನಿದ್ದೀನಿ, ಅವ್ನಿಗೆ ಅಪ್ಪ ಇಲ್ಲ ಅಮ್ಮ ಇಲ್ಲ, ಅನಾಥರಿಗೆ ಯಾರ್ ತಾನೇ ಕೊಡ್ತಾರೆ, ಯಾರು ಏನು ಕಾಸು ದುಡ್ಡು ಕೊಡಲ್ಲಪ್ಪ, ಅವ್ರಿಗೆ ಹೊಟ್ಟೆಗೆ ಊಟ ಆದ್ರೂ ಹೆಂಗ್ ಸಿಗುತ್ತೆ ಕಾಸಿಲ್ಲ ಅಂದ್ರೆ, ಅದಕ್ಕೆ ಕೊಡ್ಸಿದ್ದು. ಈ ಪ್ರಪಂಚದಲ್ಲಿ ಅನಾಥರಾಗಿ ಯಾರು ಇರಬಾರ್ದು, ಅನಾಥರಿಗೆ ಯಾರು ಇರಲ್ಲ, ಅವ್ರ ಕಷ್ಟ ಸುಖ ಕೇಳಕ್ಕಂತೂ ಮೊದ್ಲೇ ಯಾರು ಇರಲ್ಲ, ಅದಕ್ಕೋಸ್ಕರ ನಾನ್ ಕೊಟ್ಟೆ ಅಂದಾಗ, ಹೌದಾ ಅಮ್ಮ ಅನಾಥರು ಅಂದ್ರೆ ಪಾಪ ಅವ್ರಿಗೆ ಅಷ್ಟೊಂದ್ ಕಷ್ಟ ಇರುತ್ತೆ ಅಂದಾಗ, ಹೌದು ಪುಟ್ಟ, ಅನಾಥರಾಗಿರೋದು ಎಷ್ಟು ಕಷ್ಟ ಅಂತ ನಿಂಗೆ ಗೊತ್ತಿಲ್ಲ, ತಂದೆ ತಾಯಿ ಇಲ್ಲದೆ ಅವ್ರು ಎಷ್ಟು ಕಷ್ಟ ಪಡ್ತಿರ್ತಾರೆ, ಒಂದೊಂದು ರೂಪಾಯಿಗೂ ಕಷ್ಟ ಇದೆ ಪುಟ್ಟ ಅಂದ್ಬಿಟ್ಟು ಆ ಗೌರಿ ನಮ್ಮ ಭುವಿಗೆ ಹೇಳ್ತಾ ಇರ್ತಾಳೆ. ಸರಿ ಅಮ್ಮ ಆಯ್ತು ಅಂತ ಹೇಳ್ಬಿಟ್ಟು ಭುವಿನೂ ಸುಮ್ನೆ ಆಗ್ತಾಳೆ. ಇನ್ನು ಈ ಮನೆಯಲ್ಲಿ ಗಂಗಾ ಭೈರಾದೇವಿ ಮಾತುಕತೆ ನಿಂತಿರ್ತಾರೆ. ಅತ್ತೆ ಆ ಶಂಕರ ಆಡ್ತಾ ಇರೋದ್ ನೋಡಿದ್ರೆ ನಂಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಆ ಹುಡುಗಿ ಹಿಂದೆ ಹೆಂಗ್ ಬಿದ್ದವನ್ ಗೊತ್ತಾ, ಇಷ್ಟು ದಿನ ಗೌರಿ ಹಿಂದೆ ಬಿದ್ದಿದ್ದ, ಈಗ ಆ ಮಗು ಹಿಂದೆನೆ ಬಿದ್ದಿರೋದ್ನ ನೋಡಿ ನೋಡಿ ನಂಗೆ ಇರಿಟೇಷನ್ ಆಗ್ಬಿಟ್ಟಿದೆ. ಎದ್ರೆ ಆ ಮಗು, ಬಿದ್ರೆ ಆ ಮಗು, ನಾವೇನೋ ಮಾಡಕ್ ಹೋಗಿ ಏನೋ ಆಗೋಯ್ತಲ್ಲ ಅತ್ತೆ ಅನ್ಬಿಟ್ಟು ಗಂಗಾ ಹೇಳ್ತಾ ಇರ್ತಾಳೆ. ಅಲ್ಲ ಅತ್ತೆ, ಇದು ಮುಂದಕ್ಕೆ ಏನಾಗ್ಬೋದು ಅಂತಾನೆ ಗೊತ್ತಾಗ್ತಿಲ್ಲ, ಒಂದಲ್ಲ ಒಂದಿನ ಈ ಗೌರಿ ಶಂಕರ ಎಲ್ಲ ಒಂದಾಗ್ಬಿಡ್ತಾರೆ ಅನ್ಸ್ತಿದೆ ಅತ್ತೆ ಅನ್ಬಿಟ್ಟು ಗಂಗೆ ಹೇಳ್ತಾ ಇರ್ತಾಳೆ. ಹಂಗಾಗಕ್ ಬಿಡಬಾರ್ದು ಕಣವ, ನಾವು ಹಂಗಾಗ್ಲಿಕ್ ಬಿಡ್ಲೇಬಾರ್ದು ಅಂದಾಗ, ಅಲ್ಲ ಇವ್ನು ಹಿಂಗೆ ಆಡಿ ಆಡಿ ಆ ಗೌರಿ ಮಗಳು ಇವಳು, ಇವನ್ ಮಗಳ ಇವಳು ಅಂತ ಗೊತ್ತಾಗ್ಬಿಟ್ರೆ ಏನಾಗತ್ತೆ ಮಾಡೋದು ಅಂದಾಗ, ಅದು ತಿಳ್ಕೊಳಕೆನೆ ಗೌರಿಗೆ ಫೋನ್ ಮಾಡಿ ತಿಳ್ಕೊಳ್ಳೋಣ, ಗೌರಿ ಮನ್ಸಲ್ಲಿ ಏನೈತೆ ಅಂತ ಗೊತ್ತಾಗುತ್ತೆ ಅನ್ಬಿಟ್ಟು ಗೌರಿಗೆ ಫೋನ್ ಮಾಡ್ತಾರೆ. ಈ ಕಡೆ ಏನಮ್ಮ ನಾನ್ ಭೈರಾದೇವಿ ಅಂದಾಗ ಹಾ ಹೇಳಿ ಅಂತ ಹೇಳ್ತಾರೆ. ಅಯ್ಯೋ ಹೆಂಗವೈತಿ, ಆಕ್ಸಿಡೆಂಟ್ ಆಗೋಯ್ತಂತಲ್ಲ, ಅದಕ್ಕೆ ನೀನು ಬೆಳಗಿನ ಸಾಯಂಕಾಲ ತನಕ ಬಿಜಿ ಇರ್ತಿ, ಮೊದ್ಲು ಗೌರಿ ಅಲ್ಲ ಈಗ DC ಆಗಿದ್ದಿ, ಅದಕ್ಕೆ ಟೈಮಲ್ಲಿ ಮಾಡ್ದೆ ಕಣವ, ಬೇಜಾರ್ ಮಾಡ್ಕೊಬೇಡ ಅಂದಾಗ, ಓಹೋ ನಿಮ್ಗೆ ನನ್ ಬಗ್ಗೆ ವಿಚಾರಿಸ್ಕೊಳ್ಳೋಷ್ಟು ಟೈಮ್ ಇದೆಯಲ್ಲ ಅದೇ ದೊಡ್ಡ ವಿಷಯ ಅಂತಂದಾಗ, ದೇವ್ರು ನಮ್ಮನ್ನ ಚೆನ್ನಾಗೇ ಇರ್ಸಿದ್ದಾರೆ, ನಾನು ಸತ್ಯವಾದ ದಾರಿಲಿ ನೇರವಾದ ದಾರಿಲಿ ನಡೀತೀನಿ, ಅಡ್ಡದಾರಿ ಹಿಡಿದಿಲ್ಲ, ಅದಕ್ಕೆ ನಾನು ಚೆನ್ನಾಗಿದ್ದೀನಿ ಅಂದ್ಬಿಟ್ಟು ಗೌರಿ ಹೇಳ್ತಾರೆ. ಹೌದೌದು ಅಂದ್ಬಿಟ್ಟು ಈ ಕಡೆ ಉಳ್ಕೊಂಡ್ ಸಾಯ್ತಾ ಇರ್ತಾಳೆ ಭೈರಾದೇವಿ ಮತ್ತೆ ಗಂಗಾ. ಮುಂದೆ ಜೀವನ ಹೆಂಗವ, ಏನು ಮದ್ವೆ ಗಿದ್ವೆ ಆಗ್ಬೇಕು ಅಂತ ಇದೆಯಾ ಅಂತ ಹೇಳ್ಬಿಟ್ಟು ಅವಳ ಮನ್ಸಲ್ಲಿ ಏನಿದೆ ಶಂಕರನ್ ಬಗ್ಗೆ ತಿಳ್ಕೊಳಕ್ಕೆ ಅಂದ್ಬಿಟ್ಟು ಇವ್ರಿಬ್ರು ಫೋನ್ ನ ಮಾಡಿರ್ತಾರೆ. ನಮ್ ಜೀವನ ಹೆಂಗೋ ನಡೆಯುತ್ತೆ, ನಿಮ್ ಜೀವನ ನೀವು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ತಾರೆ. ಒಟ್ನಲ್ಲಿ ಗೌರಿ ಮನ್ಸಲ್ಲಿ ಇರೋದು ಒಬ್ಬನೇ ಶಂಕರ, ಶಂಕರನ್ ಬಿಟ್ಟು ಬೇರೆ ಯಾರಿಗೂ ಅಲ್ಲಿ ಸ್ಥಾನ ಇಲ್ಲ ಅನ್ನೋದು ಅವ್ರಿಗೆ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ. ಅತ್ತೆ ನಾನು ಹೇಳಿಲ್ವಾ, ಈ ಗೌರಿ ಶಂಕರನ ಯಾವತ್ತೂ ಬಿಡಲ್ಲ, ಗೌರಿ ಶಂಕರ ಭುವಿ ಒಂದಾಗೆ ಆಗ್ತಾರೆ, ನನಗಂತೂ ಪಕ್ಕ ಅನಿಸ್ತಿದೆ ಅಂದ್ಬಿಟ್ಟು ಗೌರಿ ಹೇಳ್ತಾರೆ. ಅದನ್ನ ನಾವು ಅವಕಾಶ ಮಾಡ್ಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ಈಗ ಒಂದು ಪ್ಲಾನ್ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ.